ಸೆಂಟ್ರಲ್ ಜೈಲ್ವ ಹೇಳಿ ಧಿಕ್ಕಾರ ಸೆಂಟ್ರಲ್ ಜೈಲಲ್ಲಿರುವ ಹೇಳಿ ಧಿಕ್ಕಾರ ಏನು ಸುಮಾರು ವರ್ಷಗಳಿಂದ ಏನು ಕಲಬುರಗಿಯ ಕೇಂದ್ರ ಕೇಂದ್ರ ಕಾರಾಗೃಹದಲ್ಲಿ ಏನು ಇನ್ಲೀಗಲ್ ಆಕ್ಟಿವಿಟಿ ನಡೀತಾ ಆ ಮೊಬೈಲ್ ಬಳಕೆ ಆಗಿರ್ಬೋದು ಗಾಂಜಾ ಸಪ್ಲೈ ಆಗಿರ್ಬೋದು ಬೀಡಿ ಸಿಗರೇಟ್ ಬುಡ್ಕ ಇನ್ನಿತರ ಮಾದಕ ವಸ್ತುಗಳಲ್ಲಿ ಸಪ್ಲೈ ಮಾ ನಡೀತಾ ಇತ್ತು ಇದನ್ನು ಸುಮಾರು ಏನು ಇದೇ ಮೊದಲಲ್ಲ ಈಗಾಗಲೇ ಸುಮಾರು ಎರಡು ತಿಂಗಳಿಂದ ಇಡೀ ರಾಜ್ಯಾದ್ಯಂತ ಸುದ್ದಿಯಾಗಿದೆ ಈ ಸೆಂಟ್ರಲ್ ಜೈಲ್ ಬಗ್ಗೆ ಅಲ್ಲಿರುವಂಥ ಕೆಲ ಜಿಯಾದಿ ಮನಸ್ಥಿತಿ ಉಳ್ಳಂಥ ಏನು ಜಿಯಾದಿಗಳಿದ್ದಾರೆ ಅವರು ಸೆಂಟ್ರಲ್ ಜೈಲನ್ನೇ ತಮ್ಮ ವಶಕ್ಕೆ ಮಾಡಿಕೊಂಡ್ರೆ ಅದೇ ರೀತಿಯಾಗಿ ಏನು ಮೊನ್ನೆ ಅಕ್ಟೋಬರ್ಗಾಗಿ ನೂತನವಾಗಿ ಅಲ್ಲಿ ಅಧೀಕ್ಷಕಿಯಾಗಿ ನೇಮಕವಾದಂಥ ಅನಿತಾ ಮೇಡಮ್ ಅವರು ಕೂಡಲೇ ಅಲ್ಲಿರುವಂಥ ಸೆಂಟ್ರಲ್ ಜೈಲನ್ನ ಹೊಸ ಹೊಸ ಕಾನೂನು ಮಾಡಿ ರೂಲ್ಸ್ ರೆಗ್ಯುಲೇಷನ್ ಮಾಡಿ ಕಟ್ಟುನಿಟ್ಟಿನ ಒಂದು ಎಲ್ಲ ಕಾನೂನು ಮಾಡಿದ್ರು ಅದೇ ರೀತಿಯಾಗಿ ಮೊಬೈಲ್ ಬಳಕೆ ಆಗಿರ್ಬೋದು ಗಾಂಜಾ ಸಪ್ಲೈ ಆಗಿರ್ಬೋದು ಬಿಡಿ ಸಿಗರೆಟ್ ಈ ರೀತಿ ಎಲ್ಲ ಬಂದ್ ಮಾಡಿಸಿದ್ರು ಅದನ್ನೇ ಇವತ್ತಿನ ದಿವಸ ಉದ್ದೇಶಪೂರ್ವಕ ಇಟ್ಕೊಂಡು ಇವತ್ತಿನ ದಿವಸ ಅಲ್ಲಿ ಕೆಲ ಜಿಯಾದಿಗಳು ಸೆಂಟ್ರಲ್ ಜೈಲಿಲ್ಲ ಏನು ಮಾಡಾರಪ್ಪ ಅಂದ್ರೆ ಮೇಡಮ್ ಅವ್ರ ಮೇಲೆ ಸುಳ್ಳು ಆರೋಪ ಮಾಡಿ ಏನು ಅವ್ರಿಗೆ ಅವ್ರ ನಂಬರ್ ತಗೊಂಡು ಅವರಿಗೆ ಅಮೌಂಟ್ ಹಾಕಿ ಮೇಡಮ್ ಅವರೇ ನಮಗೆ ದುಡ್ಡು ಕೇಳ್ತಾ ಇದ್ರು ಅಂತ ಒಂದು ಸುಳ್ಳು ಆರೋಪ ಮಾಡಿ ಅವರಿಂದ ಇಲ್ಲಿಂದು ನಾವು ಈ ಕಲಬುರಗಿ ಕೇಂದ್ರ ಗ್ರಹದಿಂದ ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ದೊಡ್ಡ ಹುನ್ನಾರ ನಡೆಸಿದ್ದಾರೆ ಇದು ಒಳಗಡೆ ನಾವು ಈಗಾಗಲೇ ಅದಕ್ಕೆ ಅದಕ್ಕಾಗಿ ಇವತ್ತಿನ ದಿವಸ ಹಿಂದೂ ಜಾಗೃತಿ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ರಾಜ್ಯ ಸರ್ಕಾರದ ಏನು ಗೃಹ ಸಚಿವರಿಗೆ ಮನವಿ ಕೊಡ್ತಾ ಇದ್ದೀವಿ ಈಗಾಗಲೇ ಏನು ಕಲಬುರಗಿಯಲ್ಲಿ ಕೇಂದ್ರ ಗ್ರಹದಲ್ಲಿ ನಡೀತಾ ಏನು ನಡೀತದತ್ತ ಡ್ರಗ್ಸ್ ಆಗಿರ್ಬೋದು ಮೊಬೈಲ್ ಬಳಕೆ ಇವೆಲ್ಲ ಅನಿತಾ ಮೇಡಮ್ ಅವರು ಯಾವುದೇ ಒಂದು ಒತ್ತಡ ಮನೆಯಲ್ಲದೆ ಕರೆಕ್ಟಾಗಿ ಕೆಲಸ ಮಾಡ್ಯಾರ ಯಾಕಂದರೆ ಇವತ್ತಿನ ದಿವಸ ಅಂಥ ಅಧಿಕಾರಿಗಳು ಸಿಗಬೇಕಪ್ಪ ಅಂದರೆ ಇವತ್ತಿನ ದಿವಸ ನಮ್ಮ ಕಲಬುರಗಿ ನಾವು ಪುಣ್ಯ ಮಾಡೀವಿ ಅದಕ್ಕಾಗಿ ಇವತ್ತಿನ ದಿವಸ ಏನು ಮೇಡಮ್ ಅವ್ರ ಮೇಲೆ ಬಾಂಬ್ ಹಾಕಿ ಕೊಲ್ತೀವಿ ಅಂತ ಏನು ಧಮಕಿ ಹಾಕಿರಲ್ಲ ಇದು ಇವತ್ತಿನ ದಿವಸ ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ ಅದೇ ರೀತಿಯಾಗಿ ಅವರಿಗೆ ಮುಂದೆ ಇಲ್ಲೇ ಇದೇ ಸೆಂಟ್ರಲ್ ಜೈಲಲ್ಲಿ ಅವರ ನೀವು ಅವರ ಕೆಲಸ ಇರೋವರೆಗೂ ಅವ್ರಿಗೆ ಇಲ್ಲೇ ಪರ್ಮಿಟಾಗಿ ಇಡಬೇಕು ಅದೇ ರೀತಿಯಾಗಿ ಅಲ್ಲಿರುವಂಥ ಒಳಗೇನು ಖೈದಿಗಳಾದರೆ ಈಗಾಗಲೇ ಸುಮಾರು ಏಳೆಂಟು ಜನ ಬಂಧಿಸ್ತಾರೆ ಅಂತೇಳಿ ನಾವು ಮಾಧ್ಯಮ ಮುಖಾಂತರ ತಿಳ್ಕೊಂಡಿವಿ ಆ ಏಳು ಎಂಟು ಜನ ಖೈದಿಗಳನ್ನು ಬಳ್ಳಾರಿ ಜೈಲಿಗೆ ಟ್ರಾನ್ಸ್ಫರ್ ಮಾಡಬೇಕಂತ ಇನ್ನು ದಿವಸ ನಾವು ಗೃಹ ಸಚಿವರಿಗೆ ಮನೆ ಮಾಡ್ಕೊಳ್ತಾ ಇದ್ದೀವಿ